ಹಲೋ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮ್ಮ ಮುಂದೆ ಬಂದಿರೋದು ಬಿಗ್ ಬಾಸ್ನ ಅಪ್ಡೇಟ್ಸ್ ಕೊಡ್ಲಿಕ್ಕೆಲ್ಲ. ನಿನ್ನೆ ಮೊನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರೋ ಭಾವನಾತ್ಮಕವಾದಂತಹ ಒಂದು ಸುದ್ದಿ, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ನಾನು ಅದನ್ನು ನಿಮ್ಮ ಮುಂದೆ ತಂದಿಡ್ತಾ ಇರೋದು. ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಕಷ್ಟಪಟ್ಟು ಸಾಕಿ ಸಲಹಿದ ತಂದೆ ತಾಯಿಯನ್ನ ಅವರ ವೃದ್ಧಾಪ್ಯದ ಸಮಯದಲ್ಲಿ ನೋಡಿಕೊಳ್ಳುವುದಕ್ಕಾಗದೆ ಅನಾಥಾಶ್ರಮಕ್ಕೆ ಬಿಡುವುದು, ಇಲ್ಲ ಅವ್ರ ಜೊತೆ ಆಸ್ತಿಗೋಸ್ಕರ ಜಗಳಾಡಿ ಅವರನ್ನು ಬೀದಿಗೆ ತಂದು ಹಾಕೋದು, ಇಂತಹದ್ದೆಲ್ಲ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೇವೆ. ಅವರು ಹೊಟ್ಟೆಗೆ ಅನ್ನ ಇಲ್ಲದೆ, ಉಡಕ್ ಬಟ್ಟೆ ಇಲ್ಲದೆ, ನಾವು ಪಟ್ಟಿರೋ ಕಷ್ಟವನ್ನು ನಮ್ಮ ಮಕ್ಕಳು ಪಡಬಾರ್ದು ಅಂತ ಹಗಲು ರಾತ್ರಿ ನಮಗೋಸ್ಕರ ದುಡ್ದು ಕಷ್ಟಪಟ್ಟು ಓದಿಸಿ ಎಷ್ಟೆಷ್ಟೋ ಸಾವಿರ ಕನಸುಗಳನ್ನು ಕಂಡಿರ್ತಾರೆ ನಮ್ಮ ಬಗ್ಗೆ. ಆದರೆ ಕೆಲವೊಂದು ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಓದಿ ಒಂದೊಳ್ಳೆ ಪೊಸಿಷನ್ಗೆಲ್ಲ ಬರ್ತಾರೆ. ಬಂದ ನಂತರ ಏನು ನಮಗೋಸ್ಕರ ಅವರ ಬದುಕನ್ನು ಮುಡಿಪಾಗಿಟ್ಟಿರುವ ಹೆತ್ತವರಿದ್ದಾರೆ, ಅವರಿಗೆ ವಯಸ್ಸಾಯಿತು, ನಮ್ಮ ಫ್ರೀಡಮ್ಗೆ ಅವರು ಅಡ್ಡಿಪಡಿಸ್ತಾರೆ, ಅವರಿದ್ರೆ ಅವರನ್ನು ನೋಡ್ಕೊಳಕ್ಕಾಗಲ್ಲ, ವಯಸ್ಸಾಗ್ತಾ ಇದೆ, ರೋಗ ಇದೆ, ಸೊ ಅವರೆಲ್ಲೋ ಒಂದು ಕಡೆ ನಮ್ಮ ಈ ಬದುಕಿಗೆ, ನಮ್ಮ ಈ ಓಟಕ್ಕೆ ಅಡ್ಡ ಆಗ್ತಾರೆ ಅಂತೇಳಿ ಒಂದಿಷ್ಟು ದುಡ್ಡಂತೆಲ್ಲ ಕೊಟ್ಟು ಓಲ್ಡ್ ಏಜ್ ಹೋಮ್ಗೆಲ್ಲ ಸೇರಿಸೋ ಕೆಲಸವನ್ನು ಮಾಡ್ತಾರೆ. ಆಲೋಚನೆ ಮಾಡಿ, ದಿನ ರಾತ್ರಿ ಎಷ್ಟೋ ಕನಸುಗಳನ್ನ ಕಂಡಿರ್ತಾರೆ ಹೆತ್ತವರು. ನಾವು ಹುಟ್ಟಿದಾಗ ಆ ಫೀಲ್ ನಮ್ಗೆ ಗೊತ್ತಾಗಲ್ಲ ಹೆತ್ತವರು ಯಾವ ರೀತಿ ಸಂಭ್ರಮ ಪಟ್ಟಿರ್ತಾರೆ ಅಂತ. ಆದರೆ ಅದೇ ಮಕ್ಕಳು, ಬೆರಳು ಹಿಡಿದು ನಡೆಸಿದಂತಹ ಮಕ್ಕಳು ನಮಗೆ ವಯಸ್ಸಾದಾಗ ನಮ್ಮನ್ನ ವೃದ್ಧಾಶ್ರಮಕ್ಕೆ ಹಾಕ್ತಾರೆ, ಇಲ್ಲ ಯಾವುದೋ ಒಂದು ಕಡೆ ಬೀದಿಗೆ ಬಿಡ್ತಾರೆ ಅಂತ ಹೇಳಿದ್ರೆ ಆ ಮನಸ್ಸು ಯಾವ ರೀತಿ ಆಗ್ಬೋದು. ಸೊ ಇದೆಲ್ಲ ನಾವು ದಿನನಿತ್ಯ ಈ ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ಮೊದಲೆಲ್ಲ ಈ ರೀತಿ ಇರಲಿಲ್ಲ. ಹೆತ್ತವರು ಹಿರಿಯರು ಅಂದ್ರೆ ಗೌರವ, ಪ್ರೀತಿ ಎಲ್ಲವಿತ್ತು ಮನೆಯಲ್ಲಿ. ಅವಾಗ ಸಂಸಾರನೂ ಚೆನ್ನಾಗಿತ್ತು. ಇವಾಗ ಸ್ವೇಚ್ಛಾಚಾರ ಅಂದ್ರೆ ಸ್ವಾತಂತ್ರ್ಯದ ಹೆಸರಿನಲ್ಲಿ ಜನರಿಗೆ ಸ್ವೇಚ್ಛಾಚಾರ ಇಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರನೇ ಈ ಸಂಬಂಧಕ್ಕೆ ಬೆಲೆ ಇಲ್ಲ, ಹೆತ್ತವರಿಗೆ ಗೌರವ ಇಲ್ಲ, ವೃದ್ಧರಂದ್ರೆ ಒಂಥರ ಅಸಡ್ಡೆ. ಸೊ ಇದೆಲ್ಲ ಕೇಳಿ ಕೇಳಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಮನಸ್ಸೊಂಥರ ಬೇಜಾರಾಗ್ತಾ ಇತ್ತು. ಸೊ ಅಂತಹ ಒಂದು ಸನ್ನಿವೇಶದಲ್ಲಿ ನಾನಿವಾಗ ಹೇಳ್ತಾ ಇರುವಂಥ ಸ್ಟೋರಿ ಮನಸ್ಸಿಗೊಂಥರ ಮುದ ಸಿಕ್ತು. ಈ ಖುಷಿ ನಿಮಗೂ ಸಿಗ್ಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಘಟನೆಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೀಕ್ಷಕರೇ, ಈ ಘಟನೆ ನಡೆದಿರೋದು ಸೌದಿ ಅರೇಬಿಯಾದಲ್ಲಿ. ಒಬ್ಬ ವೃದ್ಧ ತಾಯಿಗೆ ಎರಡು ಜನ ಗಂಡು ಮಕ್ಕಳು. ಸೊ ಆ ತಾಯಿಯನ್ನು ಹಿಡಿದುಕೊಂಡು ಅವರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಆಸ್ತಿಗೋಸ್ಕರನ ಇಲ್ಲ ಅಂತಸ್ತಿಗೋಸ್ಕರನ ಅಲ್ಲ, ಬದಲಾಗಿ ತನ್ನ ವೃದ್ಧ ತಾಯಿಯ ಸೇವೆ ಮಾಡಲಿಕ್ಕೆ ಅವಕಾಶ ನಮಗೆ ಬೇಕು ಅನ್ನೋ ಒಂದು ವಾದ ವಿವಾದ ಮಾಡಿಕೊಂಡು ಅಲ್ಲಿ ಅದು ಇತ್ಯರ್ಥ ಆಗದೆ ಕೋರ್ಟ್ ಮುಂದೆ ಹೋಗಿದ್ದಾರೆ. ಅದರಲ್ಲಿ ಆ ವೃದ್ಧ ತಾಯಿಯನ್ನ ಅಲ್ಲಿಯವರೆಗೂ ನೋಡ್ಕೊಂಡಿರೋದು ಇಜಾಮಿ ಹಲ್ಗಮ್ದಿ ಎಂಬ ಹಿರಿಯ ಮಗ. ಸೊ ಅವರಿಗೆ ವಯಸ್ಸಾಯಿತು ಅಂದ್ರೆ ಅವರ ತಾಯಿಯನ್ನ ನೋಡಿಕೊಳ್ಳುವುದಕ್ಕೋಸ್ಕರನೇ ತನ್ನ ಇಡೀ ಜೀವನವನ್ನು ಮುಡಿಪಾಗಿಟ್ಟಿದ್ರು. ಮದುವೆ ಆಗದೆ, ಸಂಸಾರಿ ಆಗದೆ, ಒಬ್ಬಂಟಿಯಾಗಿ ತನ್ನ ತಾಯಿಯ ಸೇವೆಯನ್ನು ಮಾಡ್ತಾ ಇದ್ರು.
ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಅವರಿಗೂ ಕೂಡ, ಹಿಜಾಮಿಗೂ ಕೂಡ ವಯಸ್ಸಾಯ್ತು. ಸೊ ತಮ್ಮ ಏನ್ ಮಾಡ್ತಾರೆ, ಇಷ್ಟರವರೆಗೂ ನೀನು ತಾಯಿಯನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಯಾ, ಇನ್ನು ನಿನ್ನ ಆರೋಗ್ಯದ ದೃಷ್ಟಿಯಲ್ಲಿ ನೀನ್ ನಿನ್ನನ್ನ ಕೇರ್ ಮಾಡ್ಕೋಬೇಕು. ಸೊ ನಿನ್ನ ಕೈಯಲ್ಲಿ ತಾಯಿಯನ್ನು ನೋಡ್ಕೊಲಿಕ್ಕೆ ಸಾಧ್ಯ ಆಗಲ್ಲ, ನಾನು ನೋಡ್ಕೋತೀನಿ. ಇನ್ನಿರುವಷ್ಟು ಜೀವನ ನನ್ನ ತಾಯಿಯ ಸೇವೆ ಮಾಡ್ಲಿಕ್ಕೆ ನನಗೂ ಅವಕಾಶ ಮಾಡಿಕೊಡು ಅಂತ ಅಣ್ಣನ ಹತ್ರ ಕೇಳ್ತಾರೆ. ಸೊ ಇದು ಒಪ್ಪಿಗೆ ಆಗದ ಕಾರಣಕ್ಕೋಸ್ಕರ ಅವರು ಕೋರ್ಟ್ ಮೆಟ್ಲೇರ್ತಾರೆ. ಅಲ್ಲಿ ನ್ಯಾಯಾಧೀಶರು ಇಬ್ಬರ ವಾದವನ್ನು ಆಲಿಸ್ತಾರೆ ಅಂತೆ. ಆಗ ತಮ್ಮ ಏನಿದೆ, ಕಿರಿಯ ಮಗ ಏನಿದ್ದಾರೆ, ಅವ್ರು ಹೇಳ್ತಾರೆ, ನಮ್ಮಣ್ಣ ಇಷ್ಟು ವರ್ಷಗಳ ಕಾಲ ನನ್ನ ತಾಯಿಯನ್ನ ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಎಲ್ಲಿಯವರೆಗೂ ಅಂತ ಹೇಳಿದ್ರೆ ಅವರೊಂದು ವೈಯಕ್ತಿಕ ಜೀವನವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಮದುವೆ ಸಂಸಾರ ಏನೂ ಮಾಡಿಕೊಳ್ಳದೆ ತಾಯಿಗೋಸ್ಕರ ಮುಡಿಪಾಗಿಟ್ರು. ಸೊ ಈಗ ಅವರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿದೆ. ಇನ್ನು ಅವರ ಕೈಯಲ್ಲಿ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ, ಶುಶ್ರೂಷೆ ಮಾಡ್ಲಿಕ್ಕೆ ಶಕ್ತಿ ಇಲ್ಲ. ಯಾಕೆಂತ ಹೇಳಿದ್ರೆ ದೈಹಿಕವಾಗಿ ಅವರು ಕ್ಷೀಣಿಸಿದ್ದಾರೆ. ಸೊ ಅವರಿಗಿನ್ನೂ ರೆಸ್ಟ್ ಬೇಕು. ಇನ್ನು ಮುಂದಕ್ಕೆ ನನ್ನ ತಾಯಿಯನ್ನ ನಾನು ನೋಡಿಕೊಳ್ತೇನೆ, ಆ ಭಾಗ್ಯವನ್ನ ನನಗೆ ಕೊಡಿ ಅಂತ. ಸೊ ತಮ್ಮನ ಈ ವಾದವನ್ನ ಅಣ್ಣ ಒಪ್ಪೋದಿಲ್ಲ. ಜಡ್ಜ್ ಮುಂದೆನೆ ವಾದ ಮಾಡ್ತಾರೆ, ಇಲ್ಲ, ಇಷ್ಟು ವರ್ಷಗಳ ಕಾಲ ನಾನೇ ಮಾಡಿದ್ದೀನಿ, ಇನ್ನು ಮುಂದೆನೂ ನನಗೆ ಶಕ್ತಿ ಇದೆ, ನಾನು ಮಾಡ್ತೀನಿ ತಾಯಿಯ ಶುಶ್ರೂಷೆಯನ್ನ. ಸೊ ತಾಯಿಯನ್ನ ಕೊನೆವರೆಗೂ ನಾನೇ ನೋಡ್ಕೋಬೇಕು ಅಂತ. ಜಡ್ಜಿಗೆ ಈಗ ಕನ್ಫ್ಯೂಸ್ ಆಗೋಯ್ತು. ಯಾಕೆಂತ ಹೇಳಿದ್ರೆ ತಾಯಿಯನ್ನ ನಾನು ನೋಡ್ಕೊಳ್ಳಲ್ಲ, ನೀನ್ ನೋಡ್ಕೋಬೇಕು ಅನ್ನೋ ವಾದ ಬಂದ್ರೆ ಈಸಿಯಾಗಿ ತೀರ್ಪು ಕೊಡ್ಬೋದು, ಆಸ್ತಿಗೋಸ್ಕರ ಜಗಳಾಡಿದ್ರೆ ತೀರ್ಪು ಕೊಡ್ಬೋದು. ಆದ್ರೆ ನನಗೆ ಬೇಕು ನನಗೆ ಬೇಕು ಅಂತ ತಾಯಿಯನ್ನೇ ಕೇಳಿದ್ರೆ ಹೇಗೆ ತಾನೇ ತೀರ್ಪು ಕೊಡಕ್ಕೆ ಸಾಧ್ಯ? ಸೊ ಜಡ್ಜಿಗೆ ಫುಲ್ ಕನ್ಫ್ಯೂಸ್ ಆಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ತಾಯಿಯ ಬಳಿ ಕೇಳ್ತಾರೆ, ತಾಯಿ ನನಗೆ ಈ ಸಿಚುವೇಶನ್ ಅಲ್ಲಿ ಏನ್ ತೀರ್ಪು ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನೀವೇ ಡಿಸೈಡ್ ಮಾಡಿ, ನಿಮ್ಗೆ ಯಾರ ಬಳಿ ಹೋಗ್ಬೇಕು, ಯಾವ ಮಗನ ಬಳಿ ನೀವು ಹೋಗ್ತೀರಾ ಅಂತ. ಆ ಸಂದರ್ಭದಲ್ಲಿ ತಾಯಿ ಒಂದು ಮಾತು ಹೇಳ್ತಾರಂತೆ, ನ್ಯಾಯಾಧೀಶರೇ, ನನಗೆ ನನ್ನ ಎರಡು ಮಕ್ಕಳು ಕೂಡ ಎಡ ಮತ್ತು ಬಲ ಕಣ್ಣು ಇದ್ದಂಗೆ, ಸೊ ನನಗೆ ತೀರ್ಮಾನ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ನನಗೆ ಎರಡು ಮಕ್ಕಳು ಕೂಡ ಬೇಕು ಅಂತ. ಮತ್ತೆ ಕೋರ್ಟಲ್ಲಿ ಗೊಂದಲ, ಜಡ್ಜು ತೀರ್ಮಾನ ಕೊಡ್ಲೇಬೇಕು. ಎಲ್ಲ ವಾದ ವಿವಾದವನ್ನ ಆಲಿಸಿದ ನಂತರ ಜಡ್ಜ್ ಒಂದು ತೀರ್ಪನ್ನು ಕೊಡ್ತಾರೆ. ಇಷ್ಟು ವರ್ಷಗಳ ಕಾಲ ನಿಮ್ಮ ಖಾಸಗಿ ಜೀವನವನ್ನು ಲೆಕ್ಕಿಸದೆ ನೀವು ತಾಯಿಯ ಸೇವೆಯನ್ನು ಮಾಡಿದ್ದೀರಾ. ಸೊ ಈಗ ಪ್ರೆಸೆಂಟು ನಿಮ್ಮ ತಮ್ಮನಿಗೆ ವಯಸ್ಸಿದೆ, ಆರೋಗ್ಯ ಇದೆ, ಶಕ್ತಿ ಇದೆ, ಇನ್ನು ಮುಂದೆ ತಾಯಿಯ ಆರೈಕೆ ಮಾಡುವ ಜವಾಬ್ದಾರಿ ತಮ್ಮನಿಗೆ ಬಿಟ್ಟುಕೊಡಬೇಕು ಅಂತ ತೀರ್ಪನ್ನು ಕೊಡ್ತಾರಂತೆ. ಈ ತೀರ್ಪು ಕೇಳಿದ ತಡ ಆ ಹಿರಿಯಣ್ಣ ಇದ್ದಾರಲ್ಲ, ಅವರು ಕೋರ್ಟಲ್ಲಿ ಗಲ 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 ಅಂತ ಅಳ್ತಾರಂತೆ. ಅವರ ಅಳು ನೋಡಿ ಇಡೀ ನ್ಯಾಯಾಲಯವೇ ಕಣ್ಣೀರಿಟ್ಟಿತಂತೆ. ಸೊ ಇದು ಯಾವುದೋ ಫೇಕ್ ಕತೆ ಅಲ್ಲ, ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗ್ತಾ ಇರೋ ಒಂದು ಬರಹ. ಆ ಬರಹವನ್ನ ನಾನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಯಾಕೆ ಇಟ್ಟಿದ್ದೀನಿ ಅಂತ ಹೇಳಿದ್ರೆ, ನಾವು ದಿನನಿತ್ಯ ನೋಡ್ತೇವೆ, ಎಷ್ಟೋ ಸಹ ಅಂಗಡಿಗೆ ಬರ್ತಾರೆ, ಎಷ್ಟೋ ವೃದ್ಧರು ಬರ್ತಾರೆ, ಕೈ ಚಾಚ್ಕೊಂಡು ಬರ್ತಾರೆ. ಅವ್ರು ಯಾರು ಮದುವೆ ಮಕ್ಕಳು ಇದೆಲ್ಲ ಇಲ್ಲದವರಲ್ಲ, ಎಲ್ಲಾನು ಇತ್ತು. ಆದ್ರೆ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿಯಾಗಿ ಮಕ್ಕಳ ಭವಿಷ್ಯಕ್ಕೋಸ್ಕರ ದಿನ ರಾತ್ರಿ ದುಡಿದು ಅವರನ್ನು ಓದಿಸಿ ಯಾವುದೋ ಒಂದು ಲೆವೆಲ್ಗೆ ತಂದಿಕ್ಕಿರ್ತಾರೆ. ಆದ್ರೆ ಮಕ್ಕಳು ಮಾತ್ರ ಅವರ ಸ್ವಾರ್ಥವನ್ನು ಮಾತ್ರ ಮುಂದಿಟ್ಕೊಂಡು ಆ ತಂದೆ ತಾಯಿಯನ್ನ ಭಿಕ್ಷುಕರನ್ನಾಗಿಸೋದು, ಇಲ್ಲ ಯಾವುದೋ ಅನಾಥಾಶ್ರಮಕ್ಕೆ ಕಳಿಸೋದು, ಇನ್ನೇನೋ ಮಾಡ್ತಾರೆ. ಸೊ ಇದೆಲ್ಲ ನೋಡುವಾಗ ಹೇಗಾಗ್ತದೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ. ತಂದೆ ತಾಯಿ ಇಲ್ಲದವರಿಗೆ ಅವರ ಬೆಲೆ ಗೊತ್ತಿರುತ್ತೆ.
ಗೊತ್ತಾಯ್ತಾ? ಈಗ ಅದು ಇರೋರಿಗೆ ಅದರ ಅರ್ಥ ಗೊತ್ತಾಗಲ್ಲ, ಇಲ್ಲ ಅದರ ವ್ಯಾಲ್ಯೂ ಗೊತ್ತಾಗಲ್ಲ. ಯಾವಾಗ ನಾವು ನಮ್ಮ ತಂದೆ ತಾಯಿಯನ್ನು ಕಳೆದುಕೊಳ್ತೇವೆ, ಆವಾಗ ಅವರ ಪ್ರಾಮುಖ್ಯತೆ ಏನು, ಅವರಿದ್ದಾಗ ನಮ್ಮ ಕೈಯಲ್ಲಿ ಏನಿತ್ತು, ಯಾವ ಧೈರ್ಯ ಇತ್ತು, ಅವರು ಹೋದ ನಂತರ ನಾವು ಹೇಗೆ ಒಂಥರ ಕುಸಿತೇವೆ, ಮಾನಸಿಕವಾಗಿ ಕುಸಿತೇವೆ ಅನ್ನೋದು ಅರ್ಥ ಆಗುತ್ತೆ. ಸೊ ಈ ಒಂದು ಕತೆ ಏನಿದೆ, ಇದು ನೋಡುವಾಗ ನನ್ಗೆ ತುಂಬಾನೇ ಮನಸ್ಸಿಗೆ ತೀರಾ ಆಪ್ತವಾಯಿತು. ಇಂಥ ಕಥೆಯನ್ನೆಲ್ಲ ನಾವು ಇನ್ನೊಬ್ಬರಿಗೆ ಹೇಳುವುದರ ಮೂಲಕ, ನಾಲ್ಕು ಜನರಿಗೆ ತಲುಪಿಸುವುದರ ಮೂಲಕ ಎಲ್ಲ ಒಂದು ಕಡೆ ತಂದೆ ತಾಯಿಯ ಬಗ್ಗೆ ಒಂದು ತುಚ್ಛವಾಗಿ ಮನಸ್ಸಿಗೆ ಬರುವುದಾ, ಇಲ್ಲ ಏನೋ ಒಂದು ಮಾಡುವವರಿಗೆ ಬದಲಾವಣೆಯನ್ನು ತರಿಸ್ಬೋದು ಅನ್ನೋದು ನನ್ನ ಭಾವನೆ. ಆ ಥರ ನಿಮ್ಗೇನಾದರೂ ಅನಿಸಿದರೆ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.